ಹಾಯ್ ನನ್ನ ಪ್ರೀತಿ ಓದುಗರೆ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ಒಂದು ಉನ್ನತವಾದ ವಿಚಾರ ನಾನು ನಿಮ್ಮೊಂದಿಗೆ ಹಂಚ್ಕೊಳ್ಳಿಕ್ಕೆ ಬಂದಿದ್ದೀನಿ. ಇನ್ನೇನಪ್ಪ, 2026ನೇ ಶೈಕ್ಷಣಿಕ ಸಾಲು ಇನ್ನು ಕೆಲವೇ ತಿಂಗಳಲ್ಲಿ ಪ್ರಾರಂಭ ಆಗುತ್ತೆ. ಏನು ವಿಶೇಷ ಸ್ಕೂಲ್ಗಳಿದೆ ಅಲ್ಲ, ನವೋದಯ ಆಗಿರ್ಬೋದು, ಮೊರಾರ್ಜಿ ಸ್ಕೂಲ್ ಆಗಿರ್ಬೋದು, APJ Abdul Kalam school ಆಗಿರ್ಬೋದು, ಇವುಗಳಿಗೆಲ್ಲ ಎಕ್ಸಾಮ್ಗೆ ಕರೆಯುವಂಥ ಸಮಯ ಇದಾಗಿರುತ್ತೆ. ಅದರಲ್ಲೂ ನಾನು ಕೂಡ ಈಗ ಮೊರಾರ್ಜಿ ಸ್ಕೂಲಲ್ಲಿ ಕೆಲಸ ಮಾಡ್ತಿದ್ದೀನಿ. ಸೊ ಹೀಗಾಗಿ ಒಂದು ನೋಟಿಫಿಕೇಶನ್ ಬಂದಿದೆ, ನಿಮ್ಗೆ ಗೊತ್ತಿರುತ್ತೆ. ಸೊ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯಲ್ಲಿ ಬರ್ತಕ್ಕಂಥ ಎಲ್ಲ ಶಾಲೆಗಳಿಗೆ ಏನು 6ನೇ ತರಗತಿಗೆ ವಿದ್ಯಾರ್ಥಿಗಳನ್ನ ಇದು ಮಾಡ್ಕೊಳ್ತಾರೆ, ತುಂಬಿಕೊಳ್ತೀವಿ. ಸೊ ಅದನ್ನ ಪ್ರಕ್ರಿಯೆ ಹೇಗಿರುತ್ತೆ, ಯಾವ ರೀತಿಯಾಗಿರುತ್ತೆ, ಸೊ ಅರ್ಜಿ ಸಲ್ಲಿಕೆ ಯಾವಾಗಿಂದ ಯಾವಾಗ, ಮತ್ತೆ ಎಷ್ಟು ಪರ್ಸೆಂಟ್ ಮೀಸಲಾತಿ, ಯಾರ್ಯಾರಿಗೆ ಎಷ್ಟೆಷ್ಟು ಪರ್ಸೆಂಟ್ ಮೀಸಲಾತಿ ಇರುತ್ತೆ, ಮತ್ತು ಕರ್ನಾಟಕದಲ್ಲಿ ಎಷ್ಟು ಸ್ಕೂಲ್ಗಳಿದೆ, ಸೊ ಈಗ ಈ ವರ್ಷ 2026ಕ್ಕೆ ಎಷ್ಟು ಅಂದರೆ ಎಷ್ಟು ವಿದ್ಯಾರ್ಥಿಗಳನ್ನ ಈ ವರ್ಷ ತುಂಬಿಕೊಳ್ತಾರೆ ಅನ್ನುವಂಥ ಎಲ್ಲ ವಿಚಾರವನ್ನ, ಹಾಗೆ ಉಳಿದಂತ ಅಂದ್ರೆ ಈಗ ಏನಾದರೂ ಒಂದು ಕೇಸ್ ಉಳಿದ್ರೆ, ಈ ಒಂದು ಸೀಟ್ಗಳು ಎಕ್ಸಾಮ್ ಆದ್ಮೇಲೂ ಕೂಡ ಉಳಿದ್ರೆ ಅದನ್ನ ಯಾವ ಆಧಾರದ ಮೇಲೆ ನಾವು ಸೀಟ್ಗಳನ್ನ ತುಂಬಿಕೊಳ್ತೀವಿ ಅನ್ನೋ ವಿಚಾರ, ಎಲ್ಲ ವಿಚಾರವನ್ನ ನಾನು ಈ ಒಂದೇ ವಿಡಿಯೋದಲ್ಲಿ ಸದ್ಯವಾದ ಹೇಳ್ತೀನಿ, ಓಕೆನಾ? ಸೊ ನಿಮ್ಗಾಗಲೇ ಗೊತ್ತೇ ಇದೆ, ಏನು ಜನವರಿ 1, 2026 5ನೇ ತಾರೀಕಿಂದ, ಸರಿ ಒಂದಲ್ಲ 5ನೇ ತಾರೀಕಿಂದ ಈ ಒಂದು ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಅರ್ಜಿ ಪ್ರಾರಂಭ ಆಗಿದೆ. ಇನ್ನು ಎಲ್ಲಿವರೆಗಪ್ಪ ಅಂತ ಹೇಳಿದ್ರೆ ಫೆಬ್ರವರಿ 2ನೇ ತಾರೀಕು ಈ ಒಂದು ಅರ್ಜಿಯನ್ನ ಕರೆಯುತ್ತಾರೆ. ನಾವು ಅರ್ಜಿಯನ್ನ ನೇರವಾಗಿ ಆನ್ಲೈನ್ ಸೆಂಟರ್ ಮೂಲಕ ಹಾಕ್ಬೋದು. ಸೊ ಅರ್ಜಿಯನ್ನು ಎಲ್ಲಿ ಹಾಕ್ಬೇಕಪ್ಪ ಅಂದ್ರೆ ಸೇವಾ ಸಿಂಧು ಪೋರ್ಟಲಲ್ಲಿ ಈ ಅರ್ಜಿಯನ್ನು ಹಾಕ್ಬೋದಾಗಿರುತ್ತೆ. ನಿಮ್ಮ ಫೋನಲ್ಲಿ ಕೂಡ ಹಾಕ್ಬೋದಾಗಿರುತ್ತೆ. ಇಲ್ಲ ನಮ್ಮ ಫೋನಲ್ಲಿ ಹಾಕೋಕ್ಕಾಗಲ್ಲ ಅಂತ ಹೇಳಿದ್ರೆ ನೀವು ಒಂದು ಹತ್ತಿರದ ಒಂದು ತಾಲೂಕು ಆಫೀಸಲ್ಲಿ ಅಥವಾ ತಾಲೂಕು ಆಫೀಸಲ್ಲ, ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಎಲ್ಲಿರುತ್ತೋ ಅಲ್ಲಿ ಹೋಗಿ ನೀವು ಹಾಕಿದ್ರೆ ಅಲ್ಲಿ ಫ್ರೀಯಾಗಿ ಹಾಕೊಡ್ತಾರೆ. ಸೊ ಇದೇ ಇಷ್ಟೆಲ್ಲ ಮಾಹಿತಿ ಇರುತ್ತೆ, ಇಷ್ಟೆಲ್ಲ ಈಸಿ ಇರುತ್ತೆ. ಇನ್ನು ನಮಗೆ ಅರ್ಜಿ ಹಾಕ್ಲಿಕ್ಕೆ ಏನೇನು ಬೇಕಪ್ಪ ಅಂತ ಹೇಳಿದ್ರೆ ಏನಿಲ್ಲ. ಈಗ ಯಾವ ಅರ್ಹತಾ ಮಾನದಂಡಗಳು ಏನಪ್ಪಾ ಅಂತ ಹೇಳಿದ್ರೆ, ಈಗ ನಿಮ್ಮ ಮಗ ಅಥವಾ ನಿಮ್ಮ ಅಕ್ಕಪಕ್ಕದ ಹುಡುಗರು ಯಾರಾದ್ರೂ ಇದ್ರೆ ಅವ್ರಿಗೂ ಕೂಡ ಹೇಳಿ. ಸೊ 5ನೇ ತರಗತಿಯಲ್ಲಿ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು ಈ ಒಂದು ಅರ್ಜಿಯನ್ನು ಹಾಕ್ಲಿಕ್ಕೆ ಅರ್ಹರಿರ್ತೀರಿ. ಸೊ ಅವರು ಮತ್ತೆ ಇನ್ನೇನಪ್ಪಾ ಅಂತ ಹೇಳಿದ್ರೆ, ಅಲ್ಪಸಂಖ್ಯಾತ ವರ್ಗಕ್ಕೆ ಸೇರಿದರೆ ಇನ್ನೂ ತುಂಬಾ ಉತ್ತಮ. ಸೊ ಏನೇನು ಅರ್ಜಿ ಹಾಕ್ಲಿಕ್ಕೆ ಬೇಕು ಅಂತ ಹೇಳಿದ್ರೆ, ನಾವು ವಿದ್ಯಾರ್ಥಿಯ ಆಧಾರ್ ಕಾರ್ಡ್ ಆಗಿರ್ಬೋದು, SATS number ಅಂತ ಹೇಳ್ತೀವಿ, ಆ ಸ್ಯಾಟ್ಸ್ ನಂಬರ್ ಆಗಿರ್ಬೋದು, ಅಥವಾ ಒಂದೇನು ಮೀಸಲಾತಿಯ ಏನು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಅಂತ ಇರುತ್ತಲ್ವಾ, ಸೊ ಅದು ಒಂದನ್ನು ತೆಗೆದುಕೊಂಡು ಹೋದ್ರೆ, ಮತ್ತು ಇನ್ನು ವಿಶೇಷ ಏನಾದರೂ ವಿಶೇಷ ವರ್ಗದ ಅಡಿಯಲ್ಲಿ ಅಂದರೆ ಅಂಗವಿಕಲ ಆಗಿರ್ಬೋದು ಅಂತ ವಿದ್ಯಾರ್ಥಿಗಳಿದ್ರೆ ಅವ್ರದ್ದೊಂದು ಸರ್ಟಿಫಿಕೇಟ್ ಇದ್ರೆ ಸೊ ಅವ್ರಿಗೆ ಈ ಒಂದು ಅರ್ಜಿಯನ್ನು ಈಸಿ ಹಾಕ್ಬೋದಾಗಿರುತ್ತೆ. ಇನ್ನು ಸೈನಿಕರ ಮಕ್ಕಳು, ಮಾಜಿ ಸೈನಿಕರ ಮಕ್ಕಳು, ಮತ್ತೆ ಇನ್ನು ಏನು ಬೇಕಾದರೆ ಅದನ್ನು ಲಿಸ್ಟನ್ನು ಕೊಡ್ತೀನಿ ನಿಮಗೆ. ಈ ಒಂದು ವಿಡಿಯೋದ ಕೊನೆಯಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಮತ್ತು ಈ ಅರ್ಜಿಯನ್ನು ಯಾವ ಪೋರ್ಟಲ್ ಹಾಕಬೇಕೋ ಅದನ್ನು ಕೂಡ ಲಿಂಕಲ್ಲಿ ಕೊಟ್ಟಿರ್ತೀನಿ. ಸೊ ಅಲ್ಲಿ ನೀವು ಈ ವಿಡಿಯೋ ಕೆಳಗಡೆ ನೇರವಾಗಿ ಅರ್ಜಿಯನ್ನು ಹಾಕಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡ್ತೀನಿ, ಓಕೆನಾ? ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಸರ್ ಎಷ್ಟು ಸ್ಕೂಲ್ಗಳಿದೆ ಸರ್? ಅದಕ್ಕಿಂತ ಮುಂಚೆ ನಾವೀಗ ಸೊ ಯಾವ ಈ ಒಂದು ಅಲ್ಪಸಂಖ್ಯಾತ ಕಲ್ಯಾಣ ಎಕ್ಸಾಮ್ ಬರೆದ್ರೆ ನಾವು ಯಾವ್ಯಾವ ಸ್ಕೂಲ್ಗಳಿಗೆ ಅರ್ಹರಿತೀವಪ್ಪ ಅಂತ ಹೇಳಿದ್ರೆ, ಮೊದಲನೇದಾಗಿ 3 ಸ್ಕೂಲ್ಗಳಿಗೆ ನಾವು ಅರ್ಹತೆಯನ್ನು ಪಡ್ಕೊಂಡಿರ್ತೀವಿ. ಅದರಲ್ಲಿ ಯಾರು ಮೆರಿಟನ್ನು ಆಧರಿಸಿ ನಾವು ಸ್ಕೂಲ್ಗಳನ್ನ ಅಲಾಟ್ಮೆಂಟ್ ಮಾಡ್ತಾ ಇರ್ತೀವಿ. ಮೊದಲನೇದಾಗಿ ಬಂದು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಮತ್ತು ಎರಡನೇದಾಗಿ APJ Abdul Kalam, doctor APJ Abdul Kalam ವಸತಿ ಶಾಲೆ, ಮತ್ತು ಸರ್ಕಾರಿ ಮುಸ್ಲಿಂ ವಸತಿ ಶಾಲೆಗಳು ಇರ್ತವೆ. ಈ 3 ಟೈಪಲ್ಲಿ ಇರ್ತವೆ. ಇನ್ನು ಕರ್ನಾಟಕದಲ್ಲಿ ಒಟ್ಟಾರೆ ಈವರೆಗೂ 149 ಏನು ಮೊರಾರ್ಜಿ ವಸತಿ ಶಾಲೆಗಳಿವೆ. 29 ಡಾಕ್ಟರ್ APJ Abdul Kalam ವಸತಿ ಶಾಲೆ ಇದೆ. ಇನ್ನು 4 ಮುಸ್ಲಿಂ ವಸತಿ ಶಾಲೆ, ಸರ್ಕಾರಿ ಮುಸ್ಲಿಂ ವಸತಿ ಶಾಲೆಗಳು ಇದ್ದಾವೆ. ಇನ್ನು ಈ ವರ್ಷ ಒಟ್ಟಾರೆಯಾಗಿ 12,500 ಆಸ್ಪಾಸು, 12,505 ಅಥವಾ 6 ಇರಬೇಕು, ಕನ್ಫರ್ಮ್ ಇಲ್ಲ. ಸೊ ಇಷ್ಟು ವಿದ್ಯಾರ್ಥಿಗಳನ್ನ ಈ ವರ್ಷ ನಾವು ತುಂಬಿಕೊಳ್ತಾ ಇದ್ದೀವಿ. ಸೊ ಇಷ್ಟು ಇದು ಅರ್ಜಿಯನ್ನು ಕರೆಯುವಂಥದ್ದು ಮತ್ತು ಹಾಕುವಂಥ ಪ್ರಕ್ರಿಯೆ. ಇನ್ನು ಇಲ್ಲಿ ಮೀಸಲಾತಿ ಬಂದಾಗ, ಮೀಸಲಾತಿ ಬಗ್ಗೆ ನಾವು ಹೇಳುವಾಗ ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ಕೆಲವೊಂದು ಶಾಲೆಗಳಿಗೆ ನಾವು 50 ವಿದ್ಯಾರ್ಥಿಗಳನ್ನ ತುಂಬಿಕೊಳ್ತೀವಿ, ಕೆಲವೊಂದು ಶಾಲೆಗಳಿಗೆ ನಾವು 60 ವಿದ್ಯಾರ್ಥಿಗಳನ್ನ ತುಂಬಿಕೊಳ್ಳೋದು ನೋಡ್ತೀವಿ. ಆ ಕೆಲವೊಂದು ಶಾಲೆಗಳಿಗೆ 2 ಹಂತದಲ್ಲಿ ಅಂದ್ರೆ 40 40 ವಿದ್ಯಾರ್ಥಿಗಳು, ಅಂದ್ರೆ 2 ಸೆಕ್ಷನ್ ವೈಸ್ ಇರ್ತಕ್ಕಂಥ ಶಾಲೆಗಳಲ್ಲಿ 80 ವಿದ್ಯಾರ್ಥಿಗಳನ್ನ ತುಂಬಿಕೊಳ್ತೀವಿ. ಸೊ ಹಾಗಾಗಿ ನೋಡಿ, ಇಲ್ಲಿ 50 ವಿದ್ಯಾರ್ಥಿಗಳನ್ನ ತುಂಬಿಕೊಳ್ಳುವಂಥ ಸ್ಕೂಲ್ಗಳಲ್ಲಿ ನಾವು 75:25 ಆಧಾರದಲ್ಲಿ, ಅಂದ್ರೆ 38 ವಿದ್ಯಾರ್ಥಿಗಳು ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳು, ಅಂದ್ರೆ ಮುಸ್ಲಿಂ ಆಗಿರ್ಬೋದು, ಜೈನ ಆಗಿರ್ಬೋದು, ಮತ್ತೆ ಬೌದ್ಧ ಆಗಿರ್ಬೋದು, ಸಿಖ್ಖರು, ಈ ಒಂದು ವರ್ಗದಲ್ಲಿ ಏನು ಬರ್ತಾರಲ್ಲ, ಸೊ ಅಲ್ಪಸಂಖ್ಯಾತ ವರ್ಗಗಳನ್ನ ಹೇಳ್ತೀವಿ. ಸೊ ಇಲ್ಲಿ 35 ವಿದ್ಯಾರ್ಥಿಗಳನ್ನ ನಾವು ತಗೊಳ್ತೀವಿ. ಇನ್ನು SC ST ಮತ್ತು ಇತರೆ ಹಿಂದುಳಿದ ವರ್ಗಗಳು ಬರ್ತವೆ, ಶೆಡ್ಯೂಲ್ ಕಾಸ್ಟ್ ಮತ್ತು ಶೆಡ್ಯೂಲ್ ಟ್ರೈಬ್ಸ್ ಮತ್ತು ಇನ್ನು ಇತರ ಹಿಂದುಳಿದ ವರ್ಗಗಳಲ್ಲಿ ನಾವು 12 ವಿದ್ಯಾರ್ಥಿಗಳು ಅಂದರೆ 25% ವಿದ್ಯಾರ್ಥಿಗಳನ್ನ ತೆಗೆದುಕೊಳ್ತೀವಿ. ಇನ್ನು ಕೆಲವೊಂದು ಶಾಲೆಗಳಲ್ಲಿ 60 ವಿದ್ಯಾರ್ಥಿಗಳು ಇರ್ತಕ್ಕಂಥ ಶಾಲೆಗಳಲ್ಲಿ ಇನ್ನು ನಿಮ್ಗೆ ಗೊತ್ತಾ ಇರುತ್ತೆ, ಓಕೆನಾ? 40 ಮತ್ತು 20 ವಿದ್ಯಾರ್ಥಿಗಳು, 40 ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಾಗಿದ್ದರೆ ಇನ್ನು 20 ಇತರೆ ವಿದ್ಯಾರ್ಥಿಗಳನ್ನ ತುಂಬಿಕೊಳ್ತೀವಿ. ಸೊ ಇಷ್ಟು. ಮತ್ತೆ ಇದರಲ್ಲಿ ವಿಶೇಷವಾಗಿ 50% ಹುಡುಗಿ ಏನಪ್ಪ ಬಾಲಕಿಯರಿಗೆ ಮತ್ತು 50% ಬಾಲಕರಿಗೆ, 50% ಬಾಲಕಿಯರಿಗೆ ಅಂತಲೇ ಮೀಸಲಾತಿಯನ್ನು ನಾವು ಕಾಣ್ತೇವೆ. ಸೊ ಪ್ರತಿ ವರ್ಷನೂ ಕೂಡ ಎಲ್ಲ ಶಾಲೆ, ಎಲ್ಲ ಏನು ಸೀಟ್ಗಳು ತುಂಬ್ಕೊಳಕ್ಕಾಗತ್ತಾ? ಸೊ ತುಂಬ್ಕೊಳ್ಬೋದು, ಅಥವಾ ಕೆಲವೊಂದು ಶಾಲೆಗಳಲ್ಲಿ ಖಾಲಿ ಉಳಿತವೆ. ಸೊ ಅಂಥ ಶಾಲೆಗಳಲ್ಲಿ ನಾವೇನು ಮಾಡ್ತೀವಪ್ಪ ಅಂತ ಹೇಳಿದ್ರೆ, ಈಗ ಹುಡುಗಿ ಇನ್ ಕೇಸ್ ಖಾಲಿ ಉಳಿದ್ರೆ ಆ ವರ್ಗದ ಯಾವ ವರ್ಗದ ಒಂದು ಸೀಟ್ ಖಾಲಿ ಉಳಿದಿದೆಯೋ ಆ ವರ್ಗದ ಹುಡುಗಿಯರಿಗೆ ಮೊದಲಾಗಿ ಬಾಲಕಿಯರಿಗೆ ಅವಕಾಶವನ್ನ ಮಾಡಿಕೊಡ್ತೇವೆ. ಮತ್ತು ಅದಾದ ನಂತರ ಇನ್ನೂ ಯಾರೋ ಹುಡುಗಿ ಏನೋ ಬಾಲಕಿಯರು ಸಿಕ್ಕಿಲ್ಲ ಅಂದಾಗ ಆ ವರ್ಗದ ಬಾಲಕರಿಗೆ ಅವಕಾಶ ಮಾಡಿ ಕೊಡ್ತಾರೆ. ಓಕೆನಾ? ಇಷ್ಟು ಮಾಹಿತಿ ನಿಮಗೆ ಗೊತ್ತಿರಲಿ. ಹಾಗೆ ಮತ್ತೆ ಇನ್ನು ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಏನಾದರೂ ಡೌಟ್ ಇದ್ದರೆ ಸೊ ವಿಡಿಯೋ ಕೆಳಗೆ ಕಮೆಂಟ್ ಮಾಡಿ, ಮತ್ತೆ ನಾನು ಅದಕ್ಕೆ ನಿಮಗೆ ಸೂಕ್ತವಾದ ಉತ್ತರವನ್ನು ಕೊಡ್ತೇನೆ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತೆ ಸಿಗೋಣ. ಬಾಯ್.